ಪ್ರಿಯ ವೀಕ್ಷಕರೇ ನಮಸ್ಕಾರ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲಯಕರ್ತ ಮಹಾದೇವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ ಅಂತ ಪ್ರಾರ್ಥಿಸ್ತೀನಿ. ನೋಡಿ ವೀಕ್ಷಕರೇ, ಲಯ ಅಂದರೆ ಸೃಷ್ಟಿಯನ್ನು ನಾಶ ಮಾಡುವುದು ಅಂತ ಖಂಡಿತವಾಗಲ್ಲ. ಲಯಕರ್ತ ಅಂದರೆ ಕಷ್ಟಗಳನ್ನು ಹಾಗೂ ಪುನರ್ಜನ್ಮವನ್ನು ನಿಲ್ಲಿಸುವವನು ಅಂತ ಅರ್ಥ. ಶಿವ ಮೋಕ್ಷ ಪ್ರಾಪ್ತಿಕಾರಕ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 2026 ಫೆಬ್ರವರಿ 15ನೇ ತಾರೀಕು ಭಾನುವಾರ ನಮಗೆಲ್ಲ ಬಹಳ ಪ್ರಿಯಕರವಾದ ಹಾಗೂ ಅತಿ ಶ್ರೇಷ್ಠ ಹಾಗೂ ಪವಿತ್ರವಾದ ಮಹಾಶಿವರಾತ್ರಿ ಹಬ್ಬ. ಇದನ್ನು ಹಬ್ಬ ಅಂತಲೇ ಕರಿಬೇಕಾಗತ್ತೆ. ಈ ಶಿವರಾತ್ರಿ ಬಹಳ ಸ್ಪೆಷಲ್ ಶಿವರಾತ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಕ್ಕೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಮೊದಲನೇದಾಗಿ ಇಲ್ಲಿ ನಾನು ಒಂದು ವಿಷಯ ಹೇಳಲೇಬೇಕಾಗತ್ತೆ. ಈ 2026 ಶಿವರಾತ್ರಿಗೆ ಇನ್ನೊಂದು ಹೆಸರಿದೆ ವೀಕ್ಷಕರೇ. ಆ ಹೆಸರು ಏನು ಅಂದರೆ ದುರ್ಗಾ ಯೋಗ ಮಹಾಶಿವರಾತ್ರಿ ಅಂತ ಅದಕ್ಕೆ ನಮ್ಮ ಪೂರ್ವಿಕರು ಕೊಟ್ಟಿರುವಂಥ ಹೆಸರು. ಎಲ್ಲ ಶಿವರಾತ್ರಿಗೂ ಒಂದೊಂದು ಬೇರೆ ಬೇರೆ ಥರ ಹೆಸರಿರುತ್ತೆ. ಕೆಲವು ಶಿವರಾತ್ರಿಗೆ ಬರೀ ಮಹಾಶಿವರಾತ್ರಿ ಅಂತ ಇರುತ್ತೆ. ಇದಕ್ಕೆ ಮಾತ್ರ ದುರ್ಗಾ ಯೋಗ ಮಹಾಶಿವರಾತ್ರಿ ಅಂತ ಹೆಸರು. ಇದಕ್ಕೆ ಯಾಕೆ ಹೆಸರು ಅಂತ ನಾನು ನಿಮಗೆ ಹೋಗ್ತಾ ಹೋಗ್ತಾ ಮುಂದಕ್ಕೆ ತಿಳಿಸ್ತೀನಿ. ಆಧ್ಯಾತ್ಮಿಕ ಚಿಂತನೆಗೂ ಸಹ ಖಂಡಿತವಾಗಿದ್ದು ಬಹಳ ಪವಿತ್ರವಾಗಿರುವಂಥ ದಿನ. ಸ್ವಲ್ಪ ಮಂದಿಗೆ ಕೆಲವು ತಪ್ಪು ಕಲ್ಪನೆಗಳಿರುತ್ತೆ. ಶಿವರಾತ್ರಿ ದಿನ ರಾತ್ರಿ ಎಲ್ಲ ಜಾಗರಣೆ ಮಾಡಬೇಕು, ನಿರಂತರವಾಗಿ ಶಿವನ ಸ್ಮರಣೆ ಮಾಡ್ತಾ ಇರಬೇಕು ಅಂತ ಒಂದು ನಂಬಿಕೆ. ಖಂಡಿತವಾಗಿ ಮಾಡಬೇಕು, ಆದರೆ ರಾತ್ರಿ ಪೂರ್ತಿ ಎದ್ದು ನಿದ್ದೆ ಮಾಡದೆ ಇರಬೇಕು ಅಂತ ತಪ್ಪು ಕಲ್ಪನೆ. ನೋಡಿ ವೀಕ್ಷಕರೇ, ಇಲ್ಲಿ ನಿಮ್ಮನ್ನು ನಾನೇ ಒಂದು ಪ್ರಶ್ನೆ ಕೇಳ್ತೀನಿ. ಈ ರೀತಿ ನಿಜವಾಗಿಯೂ ಇಡೀ ರಾತ್ರಿ ಎದ್ದಿರೋದಕ್ಕಾಗುತ್ತಾ? ಏಕಾಗ್ರತೆಯಿಂದ ಜಪ ಮಾಡೋಕ್ಕಾಗತ್ತಾ? ಅದರಲ್ಲೂ ಉಪವಾಸ ಮಾಡಿಕೊಂಡು ಖಾಲಿ ಹೊಟ್ಟೆಯಲ್ಲಿ? ಇದಕ್ಕೆ ನೀವೇ ಉತ್ತರ ಕೊಡಬೇಕು. ಖಂಡಿತವಾಗಿ ಬಹುಮತವಾಗಿ ಇದು ಸಾಧ್ಯ ಇಲ್ಲ. ಎಷ್ಟೋ ಮಂದಿಗೆ ಇದಾಗೋದೂ ಇಲ್ಲ. ಅದರಲ್ಲೂ ಅನಾರೋಗ್ಯದಿಂದ ಬಳಲ್ತಾ ಇರೋವರೆಗೂ ಹಾಗೂ ವೃದ್ಧರಿಗೂ ಇದು ಸಾಧ್ಯನೇ ಇಲ್ಲ ಇದು. ಹಾಗೇನೆ ನನಗೆ ತಿಳಿದ ಮಟ್ಟಿಗೆ ಕೆಲವರು ನೋಡಿ ವೀಕ್ಷಕರೇ, ಸುಮ್ಮನೆ ಎಂಜಾಯ್ಮೆಂಟ್ ಮಾಡಬೇಕು ಅಂದ್ಬಿಟ್ಟು ಯಾವ ರೀತಿ ಜಾಗರಣೆ ಆಚರಿಸ್ತಾರೆ ಅಂದರೆ, TV ನೋಡ್ಕೊಂಡು ಕೂತಿರೋದು ರಾತ್ರಿ ಎಲ್ಲ, ಕಾರ್ಡ್ಸ್ ಆಡ್ಕೊಂಡು ಕೂತಿರೋದು, ಕುಡೀತಾ ಇರೋದು, ಅಥವಾ ರಾತ್ರಿ ಎಲ್ಲ ಪಾರ್ಟಿ ಮಾಡಿಕೊಂಡು ಈ ರೀತಿ ವಿಚಿತ್ರವಾಗಿ ಸೋ ಕಾಲ್ಡ್ ಜಾಗರಣೆ ಅಂತ ಮಾಡೋರು ಭಾಳ ಜನ ಇರ್ತಾರೆ.
ಈ ರೀತಿ ಜಾಗರಣೆ ಮಾಡಿದರೆ ಕರ್ಮಗಳು ಇನ್ನಷ್ಟು ಹೆಚ್ಚುತ್ತೆ ಅಷ್ಟೇ, ಆರೋಗ್ಯ ಕೂಡ ಸಂಪೂರ್ಣವಾಗಿ ಕೆಡುತ್ತೆ. ಖಂಡಿತವಾಗಿ ಶಿವರಾತ್ರಿ ದಿನ ರಾತ್ರಿ ಪೂರ್ತಿ ಜಾಗರಣೆ ಮಾಡಲೇಬೇಕು ಅಂತ ಯಾವುದೂ ನಿಬಂಧನೆ ಇಲ್ಲ. ಯಾವುದೇ ಪೂಜೆ ಪರಿಹಾರ ಈ ರೀತಿ ಮಾಡಬೇಕಾದ್ರೂ ಒಂದು ವಿಷಯ ನೀವೆಲ್ಲ ತಿಳ್ಕೊಳ್ಳೇಬೇಕು. ಏನಂದರೆ, ದೇಹನ ಹಾಗೂ ಮನಸ್ಸನ್ನು ಕಠಿಣವಾಗಿ ದಂಡಿಸೋ ಅವಶ್ಯಕತೆ ಇಲ್ಲ. ಪರಮಾತ್ಮ ನೋಡಿ ವೀಕ್ಷಕರೇ, ಕರುಣಾಮಯಿ ಅಂತ ಕರಿತೀವಿ. ಎಲ್ಲೂ ದೇಹವನ್ನು ಹಿಂಸಿಸುವಂಥ ಯಾವ ಗ್ರಂಥದಲ್ಲೂ ಹೇಳಲಿಲ್ಲ. ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ನಿಯಮಗಳನ್ನ ಪಾಲಿಸಿದರೆ ಸಾಕು. ಪ್ರಥಮವಾಗಿ ಶಿವರಾತ್ರಿ 3 ದಿನದ ಮುಂಚೆ ಹಾಗೂ ಶಿವರಾತ್ರಿ ಆದಮೇಲೆ ಮುಂದಿನ ತ್ರಯೋದಶಿ ಅಂದರೆ ಪುಷ್ಯ ನಕ್ಷತ್ರದ ದಿನದವರೆಗೂ, ಅಂದರೆ ಮಾರ್ಚ್ 1ನೇ ತಾರೀಕು ಭಾನುವಾರದವರೆಗೂ ಸಸ್ಯಾಹಾರ ಪಾಲಿಸಿದರೆ ಅದು ಬಹಳ ಒಳ್ಳೆಯದು. ಹಾಗೇನೆ ಶಿವರಾತ್ರಿಗೆ 3 ದಿನದ ಮುಂಚೆ ಹಾಗೂ 3 ದಿನದ ನಂತರ ಬ್ರಹ್ಮಚರ್ಯ ಪಾಲನೆ ಮಾಡಿದರೆ ಇನ್ನಷ್ಟು ಓಜಸ್ ಶಕ್ತಿ ಅಂತ ದೇಹದಲ್ಲಿ ಮನಸ್ಸಲ್ಲಿ ಉತ್ಪತ್ತಿಯಾಗುತ್ತೆ. ಇಲ್ಲಿ ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರ್ತೀನಿ. ಈ ಬಾರಿ ಮಾರ್ಚ್ 1ನೇ ತಾರೀಕು ತ್ರಯೋದಶಿ ಪುಷ್ಯ ನಕ್ಷತ್ರ ದಿನ ಶಿವರಾತ್ರಿಯಷ್ಟೇ ಶ್ರೇಷ್ಠ ಹಾಗೂ ಪವಿತ್ರವಾಗಿರುವಂಥ ದಿನ. ಈಗ ನಾನು ಶಿವರಾತ್ರಿ ದಿನ ಏನು ಮಾಡಬೇಕು ಅಂತ ಹೇಳ್ತೀನೋ ಆ ದಿನ ಕಾರಣಾಂತರಗಳಿಂದ ನಿಮಗೆ ಮಾಡೋಕ್ಕಾಗಿಲ್ಲ ಅಂದರೆ ಈ ಪರಿಹಾರಗಳೆಲ್ಲ ಮಾರ್ಚ್ 1ನೇ ತಾರೀಕು ಭಾನುವಾರ ಪುಷ್ಯ ನಕ್ಷತ್ರದ ದಿನ ನೀವು ಮಾಡಿದರೆ ಅಷ್ಟೇ ಒಳ್ಳೆಯ ಫಲಗಳು ಲಭ್ಯ ಆಗುತ್ತೆ ನಿಮಗೆ. ಕೆಲವು ಪವಿತ್ರವಾದ ದಿನಗಳಿಗೆ ಒಂದು ಅದ್ಭುತವಾಗಿರುವಂಥ ಶಕ್ತಿ ಹಾಗೂ ವೈಜ್ಞಾನಿಕ ತಳಹದಿ ಕೂಡ ಇರುತ್ತೆ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷ ತ್ರಯೋದಶಿ ಇಂಥ ಒಂದು ಅತಿ ಪವಿತ್ರವಾಗಿರುವಂಥ ದಿನ, ಅದೇ ಮಹಾಶಿವರಾತ್ರಿ. ನೋಡಿ ವೀಕ್ಷಕರೇ, ಬಹಳ ಜನಕ್ಕೆ ಒಂದು ಗೊಂದಲ ಇದೆ, ಯಾಕೆ ಶಿವರಾತ್ರಿ ಈ ದಿನವೇ ಬರಬೇಕು ಅಂತ. ಕೆಲವು ಪುರಾಣಗಳ ಪ್ರಕಾರ ಹಾಗೂ ಗ್ರಂಥಗಳ ಪ್ರಕಾರ, ಅದರಲ್ಲೂ ಪ್ರಮುಖವಾಗಿ ಲಿಂಗ ಪುರಾಣದ ಪ್ರಕಾರ ಶಿವರಾತ್ರಿ ಅಂದರೆ ಸಾಕ್ಷಾತ್ ಪರಮಶಿವನ ಜನ್ಮದಿನ ಅಂತ. ಹಾಗೇನೆ ಇನ್ನೊಂದು ಅರ್ಥ, ಈ ದಿನ ಶಿವ ಪಾರ್ವತಿ ಕಲ್ಯಾಣ ಆಗಿದ್ದು ಅಂತ. ಮತ್ತೊಂದು ವಿಷಯ ಏನಂದರೆ, ಪರಮಶಿವನ ಮೊದಲ ತಾಂಡವ ನೃತ್ಯ ಕೂಡ ಶುರು ಆಗಿದ್ದು ಈ ದಿನನೇ ಅಂತ ಕೆಲವು ಕಡೆ ಉಲ್ಲೇಖ ಇದೆ. ಹಾಗೇನೆ ಶಿವ ಹಾಗೂ ಶಕ್ತಿಯ ಮಿಲನ ಆಗಿ ಸೃಷ್ಟಿ ಕೂಡ ಈ ದಿನವೇ ಶುರು ಆಗಿದ್ದು ಅಂತ ಪ್ರತೀತಿ. ಏನೇ ಇರಲಿ, ಈ ದಿನ ಅತಿ ಪವಿತ್ರವಾಗಿರುವಂಥ ದಿನ. ಹಾಗೇನೆ ಕೆಲವು ಕೆಟ್ಟ ಕರ್ಮಗಳ ನಿವಾರಣೆಗೆ ಹಾಗೂ ಕೆಲವು ಇಷ್ಟಾರ್ಥ ಸಿದ್ಧಿಗೂ ಪರಿಹಾರದ ದಿನ ಕೂಡ ಆಗತ್ತೆ. ಇನ್ನು 2026 ಫೆಬ್ರವರಿ 15ನೇ ತಾರೀಕು ಸೂರ್ಯೋದಯಕ್ಕೆ ಒಂದು ಕುಂಡಲಿ ಹಾಕಿದಾಗ ನೋಡಿ ವೀಕ್ಷಕರೇ, ಗ್ರಹ ಸ್ಥಿತಿಗಳು ಈ ರೀತಿಯಲ್ಲಿರುತ್ತೆ. ಈ ಬಾರಿ ಶಿವರಾತ್ರಿ ದಿನ ಕೂಡ ಹೋದ ವರ್ಷದಂತೆ ವಿಶೇಷವಾದ ಗ್ರಹ ಸಂಯೋಜನೆಗಳನ್ನು ನೋಡ್ಬೋದು.
ಈ ದಿನ ಒಂದು ಅದ್ಭುತ ಯೋಗ ಉಂಟಾಗತ್ತೆ. ಆ ಯೋಗದ ಹೆಸರೇ ಆಗಲೇ ಹೇಳ್ದಂಗೆ ದುರ್ಗಾ ಯೋಗ ಅಂತ. ನೋಡಿ, ಆ ದಿನ ಗ್ರಹಸ್ಥಿತಿ ನಾವು ಲೆಕ್ಕಾಚಾರ ಹಾಕಿದಾಗ ಕುಂಭಲಗ್ನ, ಲಗ್ನದಲ್ಲಿ ರವಿ, ಬುಧ, ಶುಕ್ರ ಹಾಗೂ ರಾಹು, ದ್ವಿತೀಯದಲ್ಲಿ ಧರ್ಮಕಾರಕ ಗುರುವಿನ ಮನೆಯಲ್ಲಿ ಲಗ್ನಾಧಿಪತಿ ಶನಿ ಇರ್ತಾನೆ. ಪಂಚಮದಲ್ಲಿ ಅಂದರೆ ಪೂರ್ವ ಪುಣ್ಯಸ್ಥಾನದಲ್ಲಿ ಮಿಥುನದಲ್ಲಿ ವಕ್ರಗುರು ಇರ್ತಾನೆ. ಸಪ್ತಮದಲ್ಲಿ ಸಿಂಹದಲ್ಲಿ ಕೇತು ಇರ್ತಾನೆ. ವ್ಯಯಸ್ಥಾನದಲ್ಲಿ ಅಂದರೆ ಮೋಕ್ಷ ಸ್ಥಾನದಲ್ಲಿ ಚಂದ್ರ ಹಾಗೂ ಕುಜ, ಇದು ಚಂದ್ರಮಂಗಳ ಯೋಗ ಅಂತಲೂ ಉಂಟಾಗುತ್ತೆ. ಈ ಕುಂಡ್ಲಿಯಲ್ಲಿ ಕೂಡ ಕೆಲವು ವೈಶಿಷ್ಟ್ಯಗಳಿದೆ. ಒಂದು ಅದ್ಭುತ ಯೋಗ ಉಂಟಾಗತ್ತೆ. ಸ್ಟೂಡೆಂಟ್ಸ್ ಆಫ್ ಅಸ್ಟ್ರಾಲಜಿಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು. ಲಗ್ನದಲ್ಲಿ ಯೋಗಕಾರಕ ಶುಕ್ರ, ಪೂರ್ವ ಪುಣ್ಯಸ್ಥಾನಾಧಿಪತಿ ಪಂಚಮಾಧಿಪತಿ ಬುಧ, ಆತ್ಮಕಾರಕ ರವಿ ಹಾಗೂ ಶುಕ್ರ ಮತ್ತು ರಾಹು ಮಿಲನದಿಂದ ದುರ್ಗಾ ಯೋಗ ಅಂತ ಉಂಟಾಗುತ್ತೆ. ಹೀಗಾಗಿ ಫೆಬ್ರವರಿ 15ನೇ ತಾರೀಕು ಉಂಟಾಗುವ ಶಿವರಾತ್ರಿಗೆ ದುರ್ಗಾ ಯೋಗ ಮಹಾಶಿವರಾತ್ರಿ ಅಂತ ಕರೆಯಬಹುದು. ಇನ್ನು ಯಾರ ಜಾತಕದಲ್ಲಿ ಈ ದುರ್ಗಾ ಯೋಗ ಇರುತ್ತೋ, ಇದು ಬೃಹತ್ಪರ ಹೋರಶಾಸ್ತ್ರದಲ್ಲಿ ಆಮೇಲೆ ಗಾರ್ಗ ಹೋರಲ್ಲೆಲ್ಲ ಇದರ ಉಲ್ಲೇಖ ಇದೆ. ಅವರಿಗೆ ನೋಡಿ ವೀಕ್ಷಕರೇ, ಶತ್ರು ಭಯ ಇರೋದಿಲ್ಲ, ಯಾವುದಕ್ಕೂ ಭಯ ಪಡಲ್ಲ ಅವರು. ಜೀವನದಲ್ಲಿ ಸೋಲು ಅನ್ನೋದು ಬಹಳ ಅಪರೂಪದ ಮಾತಾಗತ್ತೆ, ಬಹಳ ದೂರ ಇರುತ್ತೆ. ಯಾಕಂದರೆ ಅವ್ರಿಗೆ ಪಾಸಿಟಿವ್ ಥಿಂಕಿಂಗ್ ಅಂತ ಇರುತ್ತೆ. ಸದಾ ಸಾಕ್ಷಾತ್ ಪಾರ್ವತಿ ಅಮ್ಮನವರ ರಕ್ಷಣೆ ಇರುತ್ತೆ. ಎಲ್ಲ ಕೆಲಸಗಳಲ್ಲೂ ಯಶಸ್ಸು, ಕೆಟ್ಟ ಕರ್ಮಗಳು ಸುಟ್ಟು ಭಸ್ಮವಾಗುತ್ತೆ. ಅವ್ರ ಜೊತೆಯಲ್ಲಿ ಮಾತಾಡ್ತಾ ಇದ್ರೆ ಬಹಳ ಆನಂದಮಯವಾಗಿರುತ್ತೆ. ಯಾಕಂದರೆ ಅವರ ಮುಖದಲ್ಲಿ ಒಂದು ತೇಜಸ್ ಅಂತ ಇರುತ್ತೆ. ಶಿವ ಪಾರ್ವತಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ಬೋದು. ದೀರ್ಘಕಾಲದಿಂದ ನಿಮ್ಮನ್ನು ಕಾಡ್ತಾ ಇರೋ ಎಷ್ಟೋ ಕಷ್ಟಗಳು ದೂರ ಆಗೋಕ್ಕೆ ದಾರಿಗಳು ಕಾಣುತ್ತೆ ಯೋಗ ಇದ್ದರೆ. ವಿಶೇಷವಾಗಿ ಈ ಶಿವರಾತ್ರಿ ದಿನ ಕೆಲವು ದೇವತಾ ಕಾರ್ಯಗಳು ಮಾಡಿದರೆ ನಮ್ಮ ಕರ್ಮಗಳು ಕರಗಿ ಮುಂದಕ್ಕೆ ಮೋಕ್ಷ ಪ್ರಾಪ್ತಿ ಕೂಡ ಆಗುತ್ತೆ ಅಂತ ಪ್ರತೀತಿ. ನಾನಾ ರೀತಿಯ ಕಷ್ಟಗಳು ದೂರ ಆಗುತ್ತೆ ಅಥವಾ ಕಡಿಮೆ ಆಗುತ್ತೆ. ವಿಚಿತ್ರ ಕಾಯಿಲೆಗಳು ದೂರ ಆಗೋದಕ್ಕೆ ದಾರಿಗಳು ಕಾಣುತ್ತೆ ಅಂತ ಶಿವಪುರಾಣದಲ್ಲಿ ತಿಳಿಸತ್ತೆ. ಈಗ ನಾನು ಹೇಳ್ತಾ ಇರೋದು ಸತ್ಯವಾದ ಮಾತು ವೀಕ್ಷಕರೇ. ನೋಡಿ ವೀಕ್ಷಕರೇ, ನಮ್ಮ ಮಟೀರಿಯಲಿಸ್ಟಿಕ್ ಲೈಫ್ ಅಂತ ಹೇಳ್ತೀವಲ್ಲ, ಅಂದರೆ ನಮ್ಮ ಭೌತಿಕ ಜೀವನಕ್ಕೆ ಏನೇನೋ ಪರಿಹಾರಗಳನ್ನು ನಾವು ಹುಡುಕಿ ಹುಡುಕಿ ಮಾಡ್ಕೊಳ್ತೀವಿ ನಮ್ಮ ಸಮಸ್ಯೆಗಳಿಗೆ. ಆದರೆ ಯಾರೂ ಕೂಡ ಆಧ್ಯಾತ್ಮದ ಮುನ್ನಡೆಗೆ ಹಾಗೂ ಮೋಕ್ಷ ಪ್ರಾಪ್ತಿಗೂ ಅಷ್ಟು ಆಸಕ್ತಿ ತೋರಿಸೋದಿಲ್ಲ. ನಾವೇನೋ ಇನ್ನೂ ಒಂದು 100 ಕಾಲ ಮರಗಳ ಥರ ಇದು ಭೂಮಿಯಲ್ಲಿ ಬೇರು ಸೇರಿಸ್ಕೊಂಡ್ಬಿಟ್ಟು ನೂರಾರು ವರ್ಷ ಇರ್ತೀವಿ ಅಂತ ನಾವು ಅಂದ್ಕೊಳ್ಳೋದು. ಸಾವು ಯಾವಾಗ ಬರುತ್ತೆ ಅಂತ ಯಾರಿಗೂ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಅದರಲ್ಲಿ ಸ್ವಲ್ಪ ಮೋಕ್ಷ ಪ್ರಾಪ್ತಿಗೂ ಮತ್ತು ಆಧ್ಯಾತ್ಮಿಕ ಮುನ್ನಡೆಗೂ ನಾವು ಪ್ರಯತ್ನಗಳು ಪಡಬೇಕಾಗತ್ತೆ.
ಯಾರೂ ಕೂಡ ಏನೇ ಒಳ್ಳೇದಿದ್ರೂ ಅಥವಾ ಒಳ್ಳೆಯದಾದರೆ ಪರಮಾತ್ಮನಿಗೆ ಧನ್ಯವಾದ ಅನ್ನೋದು ಹೇಳೋದೇ ಇಲ್ಲ. ಇಷ್ಟು ಕಷ್ಟ ಬಂದುಬಿಟ್ರೆ ಮಾತೆದ್ರೆ ಕ್ರಿಯಾ ದೇವರನ್ನೇ ಬೈಯೋದು. ಪರಮಾತ್ಮನಿಗೆ ನಮಗೆ ಏನು ಒಳ್ಳೆಯದಿದೆಯೋ ಅದಕ್ಕೆ ಧನ್ಯವಾದ ದಿನನಿತ್ಯ 2 ಬಾರಿ ಅರ್ಪಿಸಲೇಬೇಕು ಅಂತ ನಮ್ಮ ಶಾಸ್ತ್ರಗಳು ಹೇಳುತ್ತೆ. ಇದು ಮಾಡೋದ್ರಿಂದ ನಮ್ಮ ಕೆಟ್ಟ ಕರ್ಮಗಳು ಕರಗೋದು ಬಹಳ ಕಷ್ಟ ಆಗಿರೋದು ಸರಿ ಹೋಗುತ್ತೆ. ಆಮೇಲೆ ಕೆಟ್ಟ ಕರ್ಮಗಳು ಕರಗಿಲ್ಲ ಅಂದರೆ ಯಾವಾಗಲೂ ದುಃಖ, ಕಾಯಿಲೆ, ಜುಗುಪ್ಸೆ, ಜಗಳಗಳು, ಶತ್ರುಬಾಧೆ, ಊಟ ಮಾಡೋಕ್ಕಾಗದಿರೋ ಕಾಯಿಲೆಗಳು, ಮಕ್ಕಳಿಗೆ ಅನಾರೋಗ್ಯ, ಮಕ್ಕಳಿಂದ ಹಿಂಸೆ, ಮಕ್ಕಳಿಗೂ ಹಿಂಸೆ, ಹೀಗೆ ನಾನಾ ರೀತಿಯ ಬಾಧೆಗಳು ಎಷ್ಟೋ ಜನ್ಮಗಳು ಎತ್ತಿದ್ರೂ ತಪ್ಪೋದಿಲ್ಲ. ಅದಕ್ಕೆ ಎಲ್ಲರೂ ಪರಮಾತ್ಮನಿಗೆ ನಮಗೇನು ಸಣ್ಣದು ಒಳ್ಳೇದು ಕೊಟ್ಟಿದ್ದಾನೋ ಅದಕ್ಕೆ ಒಂದು thanks ಹೇಳೋದು ಕಲ್ತ್ಕೋಬೇಕಾಗತ್ತೆ. ಪರಮಾತ್ಮನಿಗೆ ಧನ್ಯವಾದ ಹೇಳ್ತಾ ಇದ್ದರೆ ನಮಗೆ ಕಷ್ಟಗಳಿಂದ ಮುಕ್ತಿ ಬೇಗ ಸಿಗುತ್ತೆ, ದಾರಿಗಳು ಕಾಣುತ್ತೆ. ಹೀಗಾಗಿ ಕೆಲವು ಶಕ್ತಿಯುತ ಪುಣ್ಯ ದಿನಗಳಲ್ಲಿ ಕೆಲವು ಪರಿಹಾರಗಳನ್ನು ಮಾಡಿಕೊಂಡ್ರೆ ಕೋಟಿ ಜನ್ಮದ ಕರ್ಮಗಳು ಸುಟ್ಟು ಹೋಗುತ್ತೆ. ಅಂಥ ಅತಿ ಶಕ್ತಿಯುತ ದಿನಾನೇ ಫೆಬ್ರವರಿ 15ನೇ ತಾರೀಕು ಸಂಭವಿಸೋ ಮಹಾಶಿವರಾತ್ರಿ. ಇದಕ್ಕೆ ಆವಾಗಲೇ ಹೇಳ್ದಂಗೆ ಹೆಸರು ದುರ್ಗಾಯೋಗ ಮಹಾಶಿವರಾತ್ರಿ ಅಂತ. ಮೊದಲನೇದಾಗಿ ಈ ದಿನ ಯಾವ ರೀತಿ ಅನುಷ್ಠಾನ ಮಾಡಬೇಕು ಅಂತ ತಿಳಿಸ್ತೀನಿ. ಆಧ್ಯಾತ್ಮಿಕ ಚಿಂತನೆಗೆ ಕೆಟ್ಟ ಕರ್ಮಗಳು ಕರಗಿ ಹೋಗೋದಕ್ಕೆ ಹಾಗೂ ಸ್ವಲ್ಪ ಮಟ್ಟಿಗೆ ಭೌತಿಕ ಜೀವನದ ಸಮಸ್ಯೆಗಳಿಗೂ ಈ ಮಹಾಶಿವರಾತ್ರಿ ಅತಿ ಶ್ರೇಷ್ಠ ಹಾಗೂ ಶಕ್ತಿಯುತ ದಿನ ಆಗಿರುತ್ತೆ. ಈಗಾಗಲೇ ಹೇಳಿದ ಹಾಗೆ 2026 ಫೆಬ್ರವರಿ 15ನೇ ತಾರೀಕು ಸಂಭವಿಸೋ ಮಹಾಶಿವರಾತ್ರಿ, ಅದಕ್ಕೆ ಇನ್ನೊಂದು ಹೆಸರು. ಇದನ್ನು ಭಾಳ ಗಮನದಿಂದ ಕೇಳಿಸ್ಕೊಳ್ಳಿ, ನಿಮ್ಗೆ ಯಾಕೆ ಅಂತ ಗೊತ್ತಾಗುತ್ತೆ. ದುರ್ಗಾ ಯೋಗ ಮಹಾಶಿವರಾತ್ರಿ ಅಂತ. ಈ ದಿನ ಸೂರ್ಯೋದಯಕ್ಕೆ 1 ಗಂಟೆ ಮುಂಚಿತವಾಗಿ ಎದ್ದು ಸ್ನಾನಾದಿ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ವೃದ್ಧರು ಹಾಗೂ ಅನಾರೋಗ್ಯದಿಂದ ಬಳಲ್ತಾ ಇರೋರು ಇನ್ನೂ ಸ್ವಲ್ಪ ನಿಧಾನವಾಗಿ ಹೇಳ್ಬೋದು. ಹಾಗೆಯೇ ಬೇಕಾದರೆ ಸ್ವಲ್ಪ ಒಂಚೂರು ಕಾಫಿನೋ ಟೀನೋ ಹಾಲನ್ನು ಸೇವಿಸ್ಬೋದು. ಕಳತ್ರಕಾರಕ ಶುಕ್ರ ಹಾಗೂ ಸಪ್ತಮಾಧಿಪತಿ ರವಿಯ ಸಮ್ಮಿಲನದಿಂದ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಆದಿಶಂಕರಾಚಾರ್ಯರ ವಿರಚಿತ ಅರ್ಧನಾರೀಶ್ವರ ಶ್ಲೋಕವನ್ನು ಬೆಳಗ್ಗೆ ಸ್ನಾನದ ನಂತರ ಉತ್ತರಾಭಿಮುಖ 54 ಬಾರಿ ಸ್ಪಷ್ಟವಾಗಿ ವೈಖಾರಿ ರೂಪದಲ್ಲಿ ಪಠಣೆ ಮಾಡಬೇಕಾಗತ್ತೆ. ವೈಖಾರಿ ಅಂದರೆ ಬಾಯಲ್ಲಿ ಜೋರಾಗಿ ಅದು ಕೇಳಿಸ್ಕೊಳ್ಳಿ. ಹೇಗೆ ಬರುತ್ತೆ ಅಂದರೆ, ಓಂ ನಮೋ ಭಗವತೆ ರುದ್ರಾಯ ಚಾಂಪೇಯ ಗೌರಾರ್ಧದ ಶರೀರಕಾಯೈ ಕರ್ಪೂರ ಗೌರಾರ್ಧ ಶರೀರಕಾಯೈ ದಮ್ಮಿಲ್ಲ ಕಾಯೈ ಚ ಜಟಾಧರಾಯ ಓಂ ನಮಃ ಶಿವಾಯೈ ಚ ನಮಃ ಶಿವಾಯ.
ಮತ್ತೊಮ್ಮೆ ಓದ್ತೀನಿ ವೀಕ್ಷಕರೇ. ಓಂ ನಮೋ ಭಗವತೆ ರುದ್ರಾಯ ಚಾಂಪೇಯ ಗೌರಾರ್ಧ ಶರೀರಕಾಯೈ ಕರ್ಪೂರ ಗೌರಾರ್ಧ ಶರೀರಕಾಯೈ ದಮ್ಮಿಲ್ಲಕಾಯೈಯ ಜಟಾಧರಾಯ ಓಂ ನಮಃ ಶಿವಾಯೈ ಚ ನಮಃ ಶಿವಾಯ. ಆನಂತರ ಶಿವನ ಗುಡಿಗೆ ಹೋಗಿ ಅಲ್ಲಿ ಸ್ವಲ್ಪ ಬಿಲ್ಪತ್ರೆ, 2 ಬೆಲ್ಲದ ಅಚ್ಚು, 16 ವೀಳ್ಯದೆಲೆ, ಸ್ವಲ್ಪ ಅಡಿಕೆ ಹಾಗೂ ಸ್ವಲ್ಪ ಹಾಲು ಹಾಗೂ ಮೊಸರು ಇಷ್ಟನ್ನು ಗುಡಿಯಲ್ಲಿ ಶಿವನಿಗೆ ಅರ್ಪಿಸಿ. ಆಮೇಲೆ ನೋಡಿ ವೀಕ್ಷಕರೇ, ಅರ್ಚನೆ ಅಂತ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ಅನುಕೂಲವಾಗಿದ್ದು ಅರ್ಚಕರೇ ಅರ್ಚನೆ ಮಾಡಿಕೊಡೋದಕ್ಕೆ ಸಿದ್ಧವಾಗಿದ್ದರೆ, ಅವರು ಪುರ್ಸೊತ್ತಿದ್ರೆ ದಯವಿಟ್ಟು ಮಾಡಿಸ್ಕೊಳ್ಳಿ. ದಯವಿಟ್ಟು ಅರ್ಚಕರಿಗೆ ತೊಂದರೆ ಕೊಡೋಕೆ, ಯಾಕಂದರೆ ಅದು ಜನಸಾಗರ ತುಂಬೋಗಿರುತ್ತೆ, ಅವ್ರಿಗೂ ಭಾಳ ಪಾಪ ಸ್ಟ್ರೆಸ್ ಅನ್ನೋದಿರುತ್ತೆ. ಆ ದಿನ ಅರ್ಚಕರಿಗೆ ಬಹಳ ಬಹಳ ಒತ್ತಡಗಳಿರುತ್ತೆ. ಮನಸ್ಸಲ್ಲಿ ಯಾವಾಗಲೂ ಇಟ್ಕೊಳ್ಳಿ, ಯಾವುದೇ ದೇವಸ್ಥಾನದ ಅರ್ಚಕರಾಗಲಿ ಅವ್ರು ಬಂದು ಆ ದೇವರ ಪ್ರತಿರೂಪ ಅಂತ ನಾವು ಭಾವಿಸ್ಬೇಕು, ಅವ್ರಿಗೆ ನಮಸ್ಕಾರ ಮಾಡ್ಕೋಬೇಕು, ಗೌರವ ತೋರಿಸ್ಬೇಕು. ಆ ನಂತರ ದೇಗುಲದಲ್ಲೇ ಅಥವಾ ದೇಗುಲದ ಆವರಣದಲ್ಲಿ ಕೂತ್ಕೊಂಡು ಓಂ ನಮಃ ಶಿವಾಯ ಮಂತ್ರವನ್ನು 300 ಬಾರಿ ಜಪಿಸಿ. ಇದಕ್ಕೇನು ಭಾಳ ಸಮಯ ಹಿಡಿಯೋದಿಲ್ಲ. ಇದಾದ ನಂತರ ಮನೆಗೆ ಬಂದು ಕೈಕಾಲು ತೊಳ್ಕೊಂಡು ಉತ್ತರಾಭಿಮುಖ ರುದ್ರ ಮಂತ್ರ 108 ಬಾರಿ ಜಪಿಸಿ. ರುದ್ರ ಮಂತ್ರ ಈ ರೀತಿಯಲ್ಲಿ ಬರುತ್ತೆ: ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಆ ನಂತರ ಸ್ವಲ್ಪ ಆಹಾರ ಸೇವಿಸ್ಬೋದು ಬೇಕಾದರೆ ನೀವು. ನಿಮಗೆ ಉಪವಾಸ ಮಾಡಬೇಕು ಅಂತ ಅನಿಸಿದ್ರೆ ಮಾಡ್ಬೋದು, ಅದು ನಿಮ್ಮಿಷ್ಟ. ಆ ನಂತರ ಸಂಜೆ ಕೈಕಾಲು ತೊಳ್ಕೊಂಡು ಅಮ್ಮನವರ ದೇಗುಲಕ್ಕೆ ಹೋಗಿ, ಅಲ್ಲಿಂದ ಅಮ್ಮನವರ ದೇಗುಲಕ್ಕೆ ಹೋಗಿ, ಅದಕ್ಕೆ ಹೇಳೋದು ದುರ್ಗಾ ಯೋಗ ಅಂತ. ಅಲ್ಲಿ ಬಿಳಿ ಹೂಗಳು, 16 ವೀಳ್ಯದೆಲೆ, ಸ್ವಲ್ಪ ಅಡಿಕೆ, 2 ದಾಳಿಂಬೆ ಹಣ್ಣು ಹಾಗೂ 6 ಬಾಳೆಹಣ್ಣು ಅರ್ಪಿಸಿ. ಹಾಗೇನೆ ಅಲ್ಲಿ ಕೂತು ಓಂ ಶ್ರೀ ಮಹಾದುರ್ಗಾಯೈ ನಮಃ ಮಂತ್ರವನ್ನು, ಓಂ ಶ್ರೀ ಮಹಾದುರ್ಗಾಯೈ ನಮಃ ಮಂತ್ರವನ್ನು 108 ಬಾರಿ ಜಪಿಸಿ ಆ ನಂತರ ಮನೆಗೆ ತೆರಳಿ.
ಆ ನಂತರ ಮನೆಯಲ್ಲಿ ಇಚ್ಛಿಸೋರು ಹಾಲು ಹಣ್ಣು ಸೇವಿಸಬಹುದು. ರಾತ್ರಿ ಆಹಾರ ಲಘು ಆಹಾರ ಇರಲಿ. ಈ ದಿನ ನೋಡಿ ವೀಕ್ಷಕರೇ, ರಾಜಸಿಕ ತಾಮಸಿಕ ಪದಾರ್ಥಗಳನ್ನ ಬಳಸಬೇಡಿ. ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನಕಾಯಿ, ಕರ್ದಿರೋ ಪದಾರ್ಥಗಳು ಅಂದರೆ ಬಜ್ಜಿ, ಬೋಂಡ, ಹಪ್ಪಳ, ಸಂಡಿಗೆ ಹಾಗೂ ಒಗ್ಗರಣೆಗಳು ಬೇಡ. ರಾತ್ರಿ ಊಟ ಅಥವಾ ಉಪಹಾರ ಮುಂಚಿತವಾಗಿ ಈಗಾಗಲೇ ನಾನು ಹೇಳಿರೋ ಈ ಶಕ್ತಿಯುತ ಅರ್ಧನಾರೀಶ್ವರನ ಒಂದು ಶ್ಲೋಕವನ್ನು ಮತ್ತೆ ಉತ್ತರಾಭಿಮುಖ ಕನಿಷ್ಠ 54 ಬಾರಿ ಜಪಿಸಿ. ಮತ್ತೆ ಮತ್ತೊಮ್ಮೆ ಮಂತ್ರ ಹೇಳ್ತೀನಿ, ಶಂಕರಾಚಾರ್ಯರ ವಿರಚಿತ ಈ ಶ್ಲೋಕವನ್ನು. ಓಂ ನಮೋ ಭಗವತೆ ರುದ್ರಾಯ ಚಾಂಪೇಯ ಗೌರಾರ್ಧ ಶರೀರಕಾಯೈ ಕರ್ಪೂರ ಗೌರಾರ್ಧ ಶರೀರಕಾಯೈ ದಮ್ಮಿಲ್ಲಕಾಯೈ ಚ ಜಟಾಧರಾಯ ಓಂ ನಮಃ ಶಿವಾಯೈ ಚ ನಮಃ ಶಿವಾಯ. ಇನ್ನೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಓಂ ನಮೋ ಭಗವತೆ ರುದ್ರಾಯ ಚಾಂಪೇಯ ಗೌರಾರ್ಧ ಶರೀರಕಾಯೈ ಕರ್ಪೂರ ಗೌರಾರ್ಧ ಶರೀರಕಾಯೈ ಧಮ್ಮಿಲ್ಲಕಾಯೈ ಚ ಜಟಾಧರಾಯ ಓಂ ನಮಃ ಶಿವಾಯೈ ಚ ನಮಃ ಶಿವಾಯ. ದಯವಿಟ್ಟು ಇದನ್ನು ರಾತ್ರಿ 9 ಗಂಟೆ ಒಳಗಡೆ ಆಹಾರ ಸೇವನೆ ಮಾಡಿ. ಯಾಕೆಂದರೆ 9 ಗಂಟೆ ಮೇಲೆ ಕೆಟ್ಟ ಕಾಲ, ಅದಕ್ಕೆ ರಾಕ್ಷಸ ಕಾಲ ಅಂತ ಹೆಸರು ಗ್ರಂಥಗಳಲ್ಲಿ ಇರ್ತಾರೆ. ಅದಕ್ಕೆ ಜನರಲ್ಲಾಗಿ ನಮ್ಮ ಪೂರ್ವಿಕರು ಹೇಳ್ತಿದ್ದು, ಸಾಯಂಕಾಲ ಎಷ್ಟು ಬೇಕಾಗುತ್ತೆ ಅಷ್ಟು ಬೇಗ ಊಟ ಮಾಡ್ಕೊಂಬಿಡಿ, ಸೂರ್ಯ ಅಸ್ತಮ ಆಗೋ ಹೊತ್ತಿಗೆ ಆರೋಗ್ಯಕ್ಕೂ ಒಳ್ಳೆಯದು, ಮನಸ್ಸಿಗೂ ಒಳ್ಳೆಯದು ಅಂತ. ಈ 11 ಗಂಟೆಗೆ ಊಟ ಮಾಡೋದು, 12 ಗಂಟೆಗೆ ಊಟ ಮಾಡೋದು, 1 ಗಂಟೆಗೆ ಊಟ ಮಾಡೋದು, ಇದೆಲ್ಲ ಭಾಳ ಅಷ್ಟು ಒಳ್ಳೆಯದಲ್ಲ. ವೀಕ್ಷಕರೇ, ಈ ವಿಶೇಷ ದುರ್ಗಾಯೋಗ ಮಹಾಶಿವರಾತ್ರಿ ಪ್ರಯುಕ್ತ ನಾನು ಹೇಳಿರೋ ಈ ಸರಳ ಪರಿಹಾರ ಖಂಡಿತವಾಗಿ ಮಾಡಿ ಮಹಾದೇವ ಹಾಗೂ ದುರ್ಗಮ್ಮನವರ ಆಶೀರ್ವಾದಕ್ಕೆ ಪಾತ್ರರಾಗಿ ಮೋಕ್ಷಕ್ಕೆ ದಾರಿ ಮಾಡಿಕೊಳ್ಳಿ, ಪಾಪಕರ್ಮಗಳನ್ನ ಕಳ್ಕೊಳ್ಳಿ. ಹಾಗೇನೆ ಶಿವರಾತ್ರಿ ದಿನಕ್ಕೆ 3 ದಿವಸದ ಮುಂಚಿತವಾಗಿ ಹಾಗೂ 3 ದಿನದ ನಂತರವರೆಗೂ ದೂರ ಪ್ರಯಾಣ ಮಾಡದೇ ಇದ್ದರೆ ಅದು ಬಹಳ ಒಳ್ಳೆಯದು. ಈ ಗ್ರಹಗಳ ಸ್ಥಿತಿಯಿಂದ ಹೇಳ್ತಾ ಇರೋದು. ಪ್ರತ್ಯೇಕವಾಗಿ 4 ರಾಶಿಯವರು, ಕಟಕ, ಸಿಂಹ, ಮಕರ ಹಾಗೂ ಕುಂಭ ರಾಶಿಯವರು ಹೆಚ್ಚಿನ ಜಾಗ್ರತೆ ವಹಿಸಿದ್ರೆ ಬಹಳ ಒಳ್ಳೆಯದು. ಯಾರ ಜೊತೆನೂ ಜಗಳ ಆಡಬೇಡಿ, ಇಲ್ಲದಿದ್ದರೆ ಅಂತರಿಕ್ಷಕ್ಕೆ ಹೋಗುತ್ತೆ, ಮನಃಶಾಂತಿ ಕಳ್ಕೋಬೋದು. ಹಾಗೇನೆ ಪ್ರತ್ಯೇಕವಾಗಿ ಈ 4 ರಾಶಿಯವರು ಈ 6 ದಿನಗಳಲ್ಲಿ ದ್ವಿಚಕ್ರ ವಾಹನದಿಂದ ದೂರ ಇದ್ದರೆ ಅದು ಬಹಳ ಒಳ್ಳೆಯದು. ಕಡೆಯದಾಗಿ ನಾನು ಈಗಾಗಲೇ ಹೇಳಿದ ಹಾಗೆ ಶಿವರಾತ್ರಿ ದಿನ ಈ ಪರಿಹಾರಗಳನ್ನು ಮಾಡೋಕ್ಕೆ ಆಗದೇ ಇದ್ದರೆ ಮಾರ್ಚ್ 1ನೇ ತಾರೀಕು ಭಾನುವಾರ ತ್ರಯೋದಶಿ ಹಾಗೂ ಪುಷ್ಯ ನಕ್ಷತ್ರ ಇರುತ್ತೆ. ಆ ದಿನ ಕೂಡ ನೀವು ಮಾಡ್ಕೋಬೋದು. ಇನ್ನು ಬಹಳ ಜನ ಹೊರದೇಶದಲ್ಲಿರೋರಿಗೆ ಈ ರೀತಿ ದೇವಸ್ಥಾನದ ಅನುಕೂಲ ಇಲ್ಲದಿದ್ದರೆ ಈ ಮಂತ್ರಗಳನ್ನು ನಾನು ಹೇಳಿರೋ ರೀತಿಯಲ್ಲಿ ಮನೆಯಲ್ಲೇ ಜಪಿಸ್ಕೋಬಹುದು. ಹಾಗೇನೆ ಹೊರದೇಶದಲ್ಲಿರೋರು ಇಲ್ಲಿರೋ ಅವರ ಸಂಬಂಧಿಕರು ಅಥವಾ ನೆರೆಹೊರೆಯವರು ಇರ್ತಾರಲ್ಲ, ಅಣ್ಣ ತಮ್ಮಂದರು ಒಡಹುಟ್ಟಿದವರೆಲ್ಲ ಅಂತ ಅಥವಾ ಸ್ನೇಹಿತರಿಗೆ ಹೇಳಿ ಅವರ ಕೈಯಲ್ಲೇ ದೇವಸ್ಥಾನದ ಕಾರ್ಯಗಳನ್ನು ಮಾಡಿಸ್ಕೋಬೋದು. ಅಲ್ಲಿ ಸ್ವಾಮಿಗೆ ಪ್ರಾರ್ಥನೆ ಮಾಡ್ಕೊಂಡು ಇದು ಇವರಿಗಾಗಿ ಮಾಡ್ತಾ ಇದ್ದೀವಿ ಅಂತ ಅವರು ಹೇಳ್ಕೋಬೇಕಾಗತ್ತೆ. ಅದು ಸಾಧ್ಯ ಇಲ್ಲ ಅಂದರೆ ಆ ದಿನ ನಾನು ಹೇಳಿರೋ ಮಂತ್ರ ಜಪಗಳನ್ನು ಮನೆಯಲ್ಲಿ ಮಾಡಿಕೊಂಡ್ರು ಸಾಕು. ಮತ್ತೊಮ್ಮೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂಚಿಕೆ ಕೂಡ ನಿಮಗೆ ಬಹಳ ಉಪಯುಕ್ತ ಆಯಿತು ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ಕೃಷ್ಣಂ ವಂದೇ ಜಗದ್ಗುರುಂ.